ಮಾತೆತ್ತಿದ್ರೆ ನಮ್ಗೆ ಅಧಿಕಾರ ಕೊಡಿ, ಬಿಜೆಪಿಗೆ ಅಧಿಕಾರ ಕೊಡಿ, ಅಚ್ಚೇ ದಿನ ಹೆಂಗೆ ಅಂತ ಹೇಳಿದ್ರು. ಬಂತ ಅಚ್ಚೇ ದಿನ? ಬಡವರಿಗೆಲ್ಲ ಒಳ್ಳೆ ದಿನಗಳು ಬರ್ತವೆ, ದಲಿತರಿಗೆಲ್ಲ ಒಳ್ಳೆ ದಿನಗಳು ಬರ್ತವೆ. ಬಂದ್ವಾ? ನೀವೇ ಯೋಚನೆ ಮಾಡಿ. ಅದೇ ನರೇಂದ್ರ ಮೋದಿಯವರು ಹೇಳಿದ್ರು, ವಿದೇಶದಲ್ಲಿ ಕಪ್ಪು ಹಣ ಇದೆ, ಆ ಕಪ್ಪು ಹಣ ತಗೊಬಂದು ಪ್ರತಿ ಕುಟುಂಬಕ್ಕೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಹದಿನೈದು ಲಕ್ಷ ಅವ್ರ ಅಕೌಂಟ್ಗಳಿಗೆ ಹಾಕ್ತೀವಿ ಅಂತ ಹೇಳಿದ್ರು. ಹತ್ತು ವರ್ಷ ಆಯ್ತು, ಹದಿನೈದು ಪೈಸಾ ಆದ್ರೂ ಬಂತೇನ್ರಿ? ಆ ಬಂತ? ಮಾತೆತ್ತಿದ್ರೆ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತೀವಿ, ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್ ಮಾಡಿದ್ರ? ಆ ಯತ್ನಾಳ್ ಈಗಲೂ ಹೇಳ್ತಾರೆ, ಯತ್ನಾಳ್ ಗಡ್ಡ ಬಿಟ್ಟಿರೋರು, ಟೋಪಿ ಹಾಕಿರೋರು, ಬುರ್ಕಾ ಹಾಕೊಂಡಿರೋರು ನಮ್ಮ ಆಫೀಸಿಗೆ ಬರಬೇಡಿ. ಮತ್ತೆ ನರೇಂದ್ರ ಮೋದಿಯವರು ಸಬ್ಕ ಸಾಥ್ ಅಂದ್ರೆ ಏನ್ ಅರ್ಥ? ಯಾರು ಏನ್ ಅರ್ಥ ಇದು? ಇವರು ಸುಮ್ಮನೆ ಸುಳ್ಳು ಹೇಳೋದು, ಅವ್ರ ಕೈ ಇನ್ನೊಬ್ಬರ ಕೈಲಿ ಹೇಳ್ಸೋದು. ಸಂವಿಧಾನದ ಬಗ್ಗೆ ಬಹಳ ನಾವು ಸಂವಿಧಾನ ಬದಲಾವಣೆ ಮಾಡಲ್ಲ ಅಂತ ನರೇಂದ್ರ ಮೋದಿ ಅವರು ಹೇಳೋದು. ಯಾಕಂತಂದ್ರೆ ಅವ್ರಿಗೆ ಯಾವತ್ತೂ ಕೂಡ ಸಂವಿಧಾನದ ಬಗ್ಗೆ ಗೌರವ ಇಲ್ಲ. ಸಂವಿಧಾನ ಜಾರಿ ಆಗ್ತಕ್ಕಂಥದ್ದು ಅವ್ರಿಗೆ ಗೌರವ, ಅವ್ರಿಗೆ ನಂಬಿಕೆ, ಅವ್ರಿಗೆ ಇಷ್ಟ ಇಲ್ಲ. ಸಂವಿಧಾನ ಜಾರಿಯಾದ್ರಿಂದ ಇವತ್ತಿನವರೆಗೆ ಯಾವತ್ತೂ ಕೂಡ ಸಂವಿಧಾನದ ಬಗ್ಗೆ ನಂಬಿಕೆ ಆಗ್ಲಿ, ವಿಶ್ವಾಸ ಆಗ್ಲಿ, ಗೌರವ ಆಗ್ಲಿ ಅವ್ರಿಗೆ ಇಲ್ಲ. ಯಾಕಂತಂದ್ರೆ ಸಂವಿಧಾನದಲ್ಲಿ ಸಮಾನ ಅವಕಾಶವನ್ನ ಎಲ್ಲರಿಗೂ ಹೇಳ್ತದೆ, ಅಸಮಾನತೆಯನ್ನು ತೊಡೆದಾಕ್ಬೇಕು ಅಂತ ಹೇಳ್ತದೆ, ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳ್ತದೆ, ಜಾತಿ ಹೋಗ್ಬೇಕು ಅಂತ ಹೇಳ್ತದೆ. ಇದಕ್ಕೋಸ್ಕರ ಸಂವಿಧಾನ, ಈ ಸಂವಿಧಾನ ಇರಬಾರ್ದು ಅಂತಕ್ಕಂಥದ್ದು ಅವರ ಅಚಲವಾದಂತ ನಂಬಿಕೆ. ಅದಕ್ಕೋಸ್ಕರ ಅವತ್ತಿನಿಂದ ಇವತ್ತಿನವರೆಗೆ ಒಂದಲ್ಲ ಒಂದು ರೀತಿನಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಬರ್ತಾ ಇದ್ದಾರೆ.